Hi guys, welcome back to my channel Pooja vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ನಾನಿವತ್ತು ಮನೆಯಲ್ಲೇ ನಾವು ಸುಲಭವಾಗಿ ಯಾವ ರೀತಿ ಪುಳಿಯೋಗರೆ ಪೌಡರ್ನ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಯಾವ ರೀತಿ ನಾವು ಪುಳಿಯೋಗರೆ ಗೊಜ್ಜು ಕೂಡ ಮಾಡ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವೇನಾದರೂ ಈ ಒಂದು ಗೊಜ್ಜನ್ನ ಮಾಡಿ ಇಟ್ಕೊಂಡ್ರೆ ಒಂದು ಆರು ತಿಂಗಳವರೆಗೂ ಕೂಡ ನೀವು ಯೂಸ್ ಮಾಡ್ಕೋಬೋದು ಫ್ರಿಜ್ಜಲ್ಲಿ ಇಟ್ಕೊಂಡು. ಹಾಗೆಯೇ ನೋಡ್ಬೋದು ನೀವು ಪುಳಿಯೋಗರೆ ಯಾವ ರೀತಿ ಆಗಿದೆ ಅನ್ನೋದನ್ನು ಕೂಡ. ಹಾಗೆ ನಾನು ಇವತ್ತು ಪುಳಿಯೋಗರೆ ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲಲ್ಲಿ ನಾನು ಹುಣಸೆ ಹಣ್ಣನ್ನ ತೊಗೊಂಡಿದ್ದೀನಿ. ಸೇಮ್ ಬೌಲಲ್ಲೇ ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ಹಾಗೆಯೇ ಸಂಬಾರ ಅದು ಕೂಡ ಒಂದು ಬೌಲ್. ಎಲ್ಲನೂ ಕೂಡ ನಾನು ಸಮ ಸಮವಾಗಿ ತೊಗೊಂಡಿದ್ದೀನಿ. ಬೆಲ್ಲನೂ ಕೂಡ ಸಮವಾಗಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಜೊತೆಗೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನು ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಮೆಣಸು, ನಾನಿಲ್ಲಿ ಮೆಣಸನ್ನು ಕೂಡ ಒಂದು ತ್ರೀ ಟೇಬಲ್ ಸ್ಪೂನ್ ಮೆಣಸನ್ನ ತೊಗೊಂಡಿದ್ದೀನಿ. ಸಾಸಿವೆ ಇದನ್ನು ಕೂಡ ಒಂದು ತ್ರೀ ಟೇಬಲ್ ಸ್ಪೂನ್. ಮೆಂತ್ಯ ಮಾತ್ರ ನಾನು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟೇ ತೊಗೊಂಡಿರೋದು. ಹಾಗೆ ಜೀರಿಗೆನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ.
ಹದಿನೈದು ಲವಂಗನ ತೊಗೊಂಡಿದ್ದೀನಿ. ಇಲ್ಲಿ ಮೆಣಸನ್ನ ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ಹದಿನೈದು ಲವಂಗ ಸಾಕು. ಇಂಗು ಕೂಡ ಹಾಕ್ಕೊಂಡ್ರೆ ಪುಳಿಯೋಗರೆ ಪೌಡರ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಬಾಣಲಿನ ಇಟ್ಟು ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೆ ಎಲ್ಲನೂ ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಅಷ್ಟೇ. ಹಾಗೆಯೇ ನಾನಿಲ್ಲಿ ಪುಳಿಯೋಗರೆ ಗೊಜ್ಜು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಂಗಾಗಿ ನಾನು ಬೆಲ್ಲ ಮತ್ತು ಹುಣಸೆ ಹಣ್ಣನ್ನು ಕೂಡ ತೋರಿಸ್ದೆ, ಅವೆರಡನ್ನೇನು ಹುರ್ಕೊಳ್ತಾ ಇಲ್ಲ. ಇನ್ನು ಸಂಬಾರ, ಮೆಣಸಿನ್ಕಾಯಿ, ಸಾಸಿವೆ ಇವೆಲ್ಲನೂ ಕೂಡ ಹುರ್ಕೊಳ್ತಾ ಇದ್ದೀನಿ. ನೀವು ನೋಡಿ ನೀವು ನೋಡ್ಬೋದು. ಹಾಗೆಯೇ ಈ ಪೌಡರ್ನ ನೀವು ಒಂದು ವರ್ಷದವರೆಗೂ ಕೂಡ ಒಂದು ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಇಟ್ಕೊಂಡು ನೀವು ಯಾವಾಗ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಳ್ತಾ ಇರ್ತೀರ ಆವಾಗ ಯೂಸ್ ಮಾಡ್ಕೋಬೋದು, ಏನೂ ಆಗಲ್ಲ. ಹಾಗೆಯೇ ನೀವು ಗೊಜ್ಜನ್ನು ಕೂಡ ಮಾಡಿಟ್ಕೊಂಡು ಒಂದು ಆರು ತಿಂಗಳು ಯೂಸ್ ಮಾಡ್ಕೋಬೋದು ಫ್ರಿಜ್ಜಲ್ಲಿ. ಗೊಜ್ಜು ಕೂಡ ಏನಾಗಲ್ಲ. ನೀವು ದೇವಸ್ಥಾನದಲ್ಲಿ ಯಾವ ರೀತಿ ಪುಳಿಯೋಗರೆನ ತಿಂತೀರಾ ಅದೇ ಟೇಸ್ಟ್ ಬರುತ್ತೆ ಈ ಒಂದು ಪುಳಿಯೋಗರೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲನೂ ಕೂಡ ಹುರ್ಕೊಂಡಾಗಿದೆ. ಲಾಸ್ಟಲ್ಲಿ ನಾನು ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಒಂದು ಚಿಕ್ಕ ಸ್ಪೂನ್ ಆಗುವಷ್ಟು ಹಿಂಗನ್ನ ಹುರ್ಕೊಳ್ತಾ ಇದ್ದೀನಿ. ಹಿಂಗು ಗ್ಯಾಸ್ಟ್ರಿಕ್ ಎಲ್ಲ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಹುಳಿ ಎಲ್ಲ ತಿಂದಾಗ ಸ್ವಲ್ಪ ಜನ ಗ್ಯಾಸ್ಟ್ರಿಕ್ ಆಗುತ್ತಲ್ವ, ಹಾಗಾಗಿ ನೀವು ಹಿಂಗನ್ನ ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನಾನು ಎಲ್ಲನೂ ಕೂಡ ಹುರಿದಿದ್ದೆಲ್ಲ ಸ್ವಲ್ಪ ಆರಿದೆ. ಇವಾಗ ಒಂದು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು.
ಪುಡಿ ಆಯಿತು. ಪುಳಿಯೋಗರೆ ಪೌಡರ್ ಇದೇ ರೀತಿ ನಾವು ಮನೆಯಲ್ಲಿ ಮಾಡಿಕೊಂಡು ಒಂದು ಡಬ್ಬಿನಲ್ಲಿ ಇಟ್ಕೊಂಡು ನಾವು ಯಾವಾಗ ಪುಳಿಯೋಗರೆ ಬೇಕೋ ಅವಾಗ ಮಾಡ್ಕೋಬೋದು. ಇವಾಗ ನಾನು ನಿಮಗೆ ಪುಳಿಯೋಗರೆ ಗೊಜ್ಜನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನಿವಾಗ ಪೌಡರ್ ಮಾಡಿ ಇಟ್ಕೊಂಡಂತಹ ಪುಳಿಯೋಗರೆ ಪೌಡರ್ನ ಚಿಕ್ಕ ಒಂದು ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲು ಪೌಡರ್ನ ತೊಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ನಾನು ಒಂದು ಬಟ್ಲಾಗುವಷ್ಟು ಬೆಲ್ಲನೂ ಕೂಡ ತೊಗೊಂಡಿದ್ದೀನಿ. ಇದು ಬ ಹಾಗೆ ಕಡಲೆಬೇಳೆನೂ ಕೂಡ ಒಗ್ಗರಣೆಗೆ ಕಡಲೆಬೇಳೆ ಹಾಗೆ ಕಡಲೆ ಬೀಜನೂ ತೊಗೊಂಡಿದ್ದೀನಿ. ಮನೆಯಲ್ಲಿ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳನ್ನ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಪ್ಪು ಎಳ್ಳಿದ್ರೆ ಅದನ್ನು ಕೂಡ ಸ್ವಲ್ಪ ತರ್ತರಿಯಾಗಿ ಈ ರೀತಿಯಲ್ಲಿ ಪೌಡರ್ ಮಾಡ್ಕೊಳ್ಳಿ. ಇದು ಬಂದು ಬಿಳಿ ಎಳ್ಳು, ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ತುರಿದಿಟ್ಕೊಂಡಿದ್ದೀನಿ. ಇವಾಗ ಏನು ನೀವು ನೋಡ್ತಾ ಇದ್ದೀರಾ, ಇದು ಬಂದು ಕಡಲೆ ಪುಡಿನ ಕಡಲೆನ ಪುಡಿ ಮಾಡಿ ಕಡಲೆ ಪೌಡರ್ನ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಕರಿಬೇವೆಲೆನೂ ಕೂಡ ತೊಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಹಾಗೆ ನಾನು ಫಸ್ಟೇ ನಿಮಗೆ ಹುಣಸೆಹಣ್ಣನ್ನ ತೋರಿಸಿದ್ದೆ, ಅದೇ ಒಂದು ಬೌಲ್ನಲ್ಲಿ ಹುಣಸೆಹಣ್ಣ ತೊಗೊಂಡಿದ್ದೀನಿ. ಇವಾಗ ಅದನ್ನು ನಾನು ಸ್ವಲ್ಪ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ ಒಂದು ಎರಡು ಮೂರು ಸಲ. ಏಕೆ ಅಂದರೆ ಹುಣಸೆಹಣ್ಣಲ್ಲಿ ಸ್ವಲ್ಪ ಧೂಳೇನಾದರೂ ಇದ್ದರೆ ಹೋಗಲಿ ಅಂತ ಹೇಳಿ ಫಸ್ಟು ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಮೇಲೆ ನೀವು ಏನು ಹುಳಿ ಮಾಡೋದು ಒಂದು ಅರ್ಧ ಗಂಟೆ ಅನ್ನಂಗೆ ಹುಣಸೆಹಣ್ಣ ನೆನೆ ಹಾಕ್ಕೋಬೇಕು. ನೆ ನಾನಿವಾಗ ಇನ್ನೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇನ್ನೊಂದು ಪಾತ್ರೆಗೆ ಹುಣಸೆಹಣ್ಣು ಹುಳಿ ಎಲ್ಲನೂ ಕೂಡ ಹಿಂಟ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು. ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಹುಣಸೆ ಹುಳಿ ಎಲ್ಲನೂ ಕೂಡ ಈ ರೀತಿ ಒಂದು ಪಾತ್ರೆಗೆ ಹಿಂಟ್ಕೊಳ್ಳಿ. ಇವಾಗ ನಾನು ಹುಣಸೆಹಣ್ಣ ಯಾವುದೊಂದು ಕಪ್ಪಲ್ಲಿ ತೊಗೊಂಡಿದ್ದೆ ಅದೇ ಒಂದು ಕಪ್ ಅಳತೆಯಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಮ ಪ್ರಮಾಣದಲ್ಲಿ ಬೆಲ್ಲನ ಹಾಕ್ಕೋಬೇಕು. ಇವಾಗ ನಾನು ಹುಣಸೆ ಹುಳಿ ಬೆಲ್ಲ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಬೇಯಕ್ಕೆ ಇಟ್ಟಿದ್ದೀನಿ. ಹಾಗೆ ನಾನು ಇಲ್ಲಿ ಹುಣಸೆಹಣ್ಣು ಮತ್ತು ಬೆಲ್ಲನ ಯಾವ ಅಳತೆಯಲ್ಲಿ ತೊಗೊಂಡು ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾಯಿದ್ದೀನಿ, ಆ ಅಳತೆಗೆ ಕರೆಕ್ಟಾಗಿ ನಾನು ಎರಡು ಇಡೀ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಪುಳಿಯೋಗರೆ ಗೊಜ್ಜನ್ನ ಮಾಡ್ತಾ ಇರ್ತೀರಾ ಅದ್ರ ಅಳತೆಗೆ ಉಪ್ಪನ್ನ ಹಾಕ್ಕೊಳ್ಳಿ. ಇದು ಹುಳಿ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಪೌಡರ್ ಮಾಡಿ ಇಟ್ಕೊಂಡಿರುವಂತಹ ಪುಳಿಯೋಗರೆ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಹುಳಿನ ಮಾಡಬೇಕಾದ್ರೆ ಮೇಲ್ಗಡೆಗೆ ತಟ್ಟೆ ಏನಾದರೂ ಮುಚ್ಚಿಟ್ಕೋಬೇಕು, ಇಲ್ಲ ಅಂದರೆ ಹುಳಿ ಮೇಲೆಲ್ಲ ಆರ್ತಿರುತ್ತೆ, ಹಾಗಾಗಿ ಕೈ ಮೇಲೆಲ್ಲ ಆರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಮೇಲ್ಗಡೆ ತಟ್ಟೆನ ಮುಚ್ಚಿಟ್ಕೋಬೇಕು. ನಾನು ಹುಳಿಗೆ ಪುಳಿಯೋಗರೆ ಪೌಡರ್ನ ಕೂಡ ಹಾಕಿದ್ದೆ, ಅದು ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ಲಾಸ್ಟಲ್ಲಿ ನಾನು ಕೊಬ್ಬರಿ ತುರಿ, ಕಡಲೆ ಪುಡಿ ಹಾಗೆ ಎಳ್ಳು ಕೂಡ ಪೌಡರ್ ಮಾಡಿ ಇಟ್ಕೊಂಡಿದ್ದೆ ದಪ್ಪ ದಪ್ಪಗೆ, ಅದನ್ನು ಹಾಕಿ ಮೂರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬೇಯೋದಿಕ್ಕೆ ಬಿಡಬೇಕು. ಕಡಿಮೆ ಉರಿನಲ್ಲೇ ನೀವು ಆದಷ್ಟು ಬೇಯೋದಿಕ್ಕೆ ಬಿಡಿ ಲಾಸ್ಟಲ್ಲಿ, ಇಲ್ಲ ಅಂದರೆ ಅದು ತಳ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ಅದು ಏನು ಆರ್ತಾನೆ ಇದೆ, ಹಾಗಾಗಿ ಸೈಡ್ಗೆ ಏನಾದರೂ ಒಂದನ್ನು ಈ ರೀತಿನಲ್ಲಿ ಇಟ್ಕೊಂಡು ತಿರ್ಕೋಬೇಕು ನೀವು ಇವಾಗ.
ಒಂದು ಐದು ನಿಮಿಷ ಬೇಯೋದಿಕ್ಕೆ ಬಿಡಿ ಎಲ್ಲನೂ ಕೂಡ ಹಾಕಿ. ಇವಾಗ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ಇವಾಗ ಮೇಲೆ ಒಗ್ಗರಣೆ ಹಾಕಬೇಕು. ಹಾಗಾಗಿ ನಾನು ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಅದಕ್ಕೆ ಇವಾಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅಂದಿದ್ದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಒಂದು ಮೂರನ್ನ ಮುರಿದು. ಇವಾಗ ಕರಿಬೇವೆಲೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವೆಲೆ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದಕ್ಕೆ ಕಡಲೆ ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೆ ಒಂದು ನಮ್ಮನೆಯಲ್ಲಿ ನಾವು ಯೂಸ್ ಮಾಡೋ ಎಣ್ಣೆ ಬಂದು ಕಡಲೆಕಾಯಿ ಎಣ್ಣೆ, ಹಾಗಾಗಿ ಇದು ಜಾಸ್ತಿ ನೊರೆ ತುಂಬಿಕೊಳ್ಳುತ್ತೆ. ಇವಾಗ ಕಡಲೆಬೇಳೆನ ಹಾಕಿ ಎಲ್ಲ ಕೂಡ ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಎಣ್ಣೆಯಲ್ಲಿ ಈ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಮೇಲ್ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇವತ್ತಿನ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ. ದೇವ್ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಮನೆಯಲ್ಲಿ ಯಾವ ರೀತಿ ನಾವು ಪುಳಿಯೋಗರೆ ಪೌಡರ್ನ ಮಾಡಿಕೊಂಡು ಗೊಜ್ಜು ಕೂಡ ಯಾವ ರೀತಿ ಮಾಡ್ಕೋಬೋದು ಸುಲಭವಾಗಿ ಅಂತ ಹೇಳಿ. ಈ ಒಂದು ಗೊಜ್ಜನ್ನ ನೀವು ಫ್ರಿಜ್ಜಲ್ಲಿ ಒಂದು ಆರು ತಿಂಗಳಲ್ಲ ಏಳೆಂಟು ತಿಂಗಳವರೆಗೂ ಕೂಡ ಇಟ್ಕೊಂಡು ಊಟ ಮಾಡ್ಬೋದು. ಯಾವ್ದಾದ್ರು ಫಂಕ್ಷನ್ಗಳಲ್ಲೂ ಕೂಡ ಹಿಂದಿನ ದಿನ ಈ ರೀತಿ ಗೊಜ್ಜನ್ನ ಮಾಡಿ ನೀವು ಪುಳಿಯೋಗರೆನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ, ಒಂದ್ಸರಿ ಟ್ರೈ ಮಾಡಿ. ಹಾಗೆಯೇ ಇದು ಪುಳಿಯೋಗರೆ ಗೊಜ್ಜು ಆರಿದಂಥದ್ದು ನಾನಿವಾಗ ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಈ ರೀತಿ ಸ್ಟೋರ್ ಮಾಡಿ. ಹಾಗೆ ಪುಳಿಯೋಗರೆನೂ ಕೂಡ ಕಲಸಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಲ್ಲಿ ಪುಳಿಯೋಗರೆ ರೆಡಿ ಆಗುತ್ತೆ. ನೀವು ಮನೆಯಲ್ಲೇ ಹೋಮ್ ಮೇಡ್ ಪುಳಿಯೋಗರೆನ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗೆ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತಾ ಎಲ್ರಿಗೂ ಬಾಯ್.